ನಮಸ್ಕಾರ ರೀ ಎಲ್ಲರಿಗೂ. ಒಮ್ಮೊಮ್ಮೆ ಎಲ್ಲರಿಗೂ ಹೆಂಗೆ ಆಗ್ತೈತೆ 100% ಶ್ಯೂರ್ ರೀ, ಒಟ್ಟು ಬ್ಯಾರೆ ಇದೇನ್ರಿ ಒಂದು ಹೊಸದಾಗಿ ಟ್ರೈ ಮಾಡ್ತೀನಿ ನಾನು ಹಿಂಗೆ ಅನ್ಸೇ ಇರ್ತೈತೆ, ನಿಮಗೂ ಅನ್ಸೇ ಇರ್ತೈತೆ ರೀ. ನಾವು ಮಾಡಿದಂಥ ಬೋಂಡಾ ಸೂಪ ಮಜ್ಜಿಗೆ ಸಾರ ಎಲ್ಲ ಇತ್ತು ರೀ, ನಮಗೂ ಒಂದೇನೋ ಮಾಡ್ಬೇಕು ಅನಿಸ್ತು. ಸೊ ಇದನ್ನಂತರೂ ಎಲ್ಲರೂ ಮಾಡ್ತಾರೆ, ಬಟ್ ನಿಮ್ಗೆ ಇವತ್ತಿನ ವಿಡಿಯೋದಾಗ ತೋರಿಸ್ತೀವಿ ಬರ್ರಿ.
ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಇನ್ನಿದನ್ನ ಮಾಡಕ್ಕ ಇಂಗ್ರೀಡಿಯೆಂಟ್ಸನ್ನ ನೋಡೋದಾದ್ರೆ ರೀ, ಮೊದಲಿಗೆ ನಾವು ಏನು ತಗೋತೀವಪ್ಪ ಅಂತಂದ್ರೆ 1 ಕಪ್ ಕಡ್ಲಿಬೇಳೆಯನ್ನ ತಗೋತೀವಿ. 1 ಕಪ್ ಕಡ್ಲಿಬೇಳೆ ಯಾಕಪ್ಪ ಅಂತಂದ್ರೆ ನೀವು ಇದನ್ನ ಫಸ್ಟಿಗೆ ಸ್ವಚ್ಛ ಮಾಡ್ರಿ. ಸ್ವಚ್ಛ ಮಾಡಿದ್ಮೇಲೆ ಒಂದು ಸ್ವಲ್ಪ ಒಂದ್ಸಲ ತೊಳೆದು ಅದ್ರಾಗ ನೀರು ಹಾಕಿ ನೆನೆಯಾಕೆ ಇಟ್ಬಿಡ್ರಿ. 1 ತಾಸು ನೆನೆದ್ರೆ ಸಾಕ್ರಿ. ಇನ್ನು ನಮ್ಮ ಕಡೆ ಮೊಸರು ಐತಿ, ನಾವು ಮಜ್ಜಿಗೆ ಕಡಿಯತ್ತೀವಿ. ನೀವೇನು ಮಾಡ್ರಿ, ಮಜ್ಜಿಗೆನ ಇದ್ದು ಅಂತ ತಗೋರಿ, ಡೈರೆಕ್ಟ್ ಮಜ್ಜಿಗೆ ತಗೋರಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಮಜ್ಜಿಗೆ ತಗೋರಿ. ಇನ್ನು ಮುಂದೆ ಒಂದು 2 ಕೆಂಪು ಒಣ ಮೆಣಸಿನ್ಕಾಯಿ ತೊಗೊಂಡೇವ್ರಿ, ಕರಿಬೇವೆಲೆ, ಆಮೇಲೆ ಸ್ವಲ್ಪ ಅಕ್ಕಿ ತೊಗೊಂಡೇವ್ರಿ. ನೆಕ್ಸ್ಟ್ ರೀ ಅರಿಶಿನ ಪುಡಿ ಸ್ವಲ್ಪ ರೀ, ಆಮೇಲೆ ಮೆಂತೆಕಾಳು ಒಂದು ಸ್ವಲ್ಪ ದೇಹಕ್ಕೆ ತಂಪು ರೀ, ಅದಕ್ಕೆ ಮತ್ತೊಂದು ಸ್ವಲ್ಪ ಕಡ್ಲಿಬೇಳೆ, ಆಮೇಲೆ ರೀ ಉದ್ದಿನ ಬೇಳೆ, ಶುಂಠಿ, ನೆಕ್ಸ್ಟ್ ಏನೈತಿರ್ಲೆ ಜೀರಿಗೆ, ಅದಾದ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಕಾಳು ಅಂದ್ರೆ ಧನಿಯಾ ಕಾಳು ರೀ. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಒಂದು 4-5 ತಗೋರಿ, ಆಮೇಲೆ ಉಳ್ಳಾಗಡ್ಡಿ ಸಣ್ಣ ಹಿಂಗೆ ಕಟ್ ಮಾಡಿ ತಗೋರಿ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸಾಸಿವೆ. ಮೊದಲಿಗೆ ನಾವೊಂದು ಫ್ಯಾನನ್ನು ಕಾಯಕ್ಕಿಟ್ಟು ಅದು ಸ್ವಲ್ಪ ಬಿಸಿ ಆದ್ಮೇಲೆ ಇವೇನೇನು ತೊಗೊಂಡಿರ್ದಿಲ್ಲ, ಮೆಂತೆಕಾಳು, ಕಡ್ಲೆಬೇಳೆ, ಆಮೇಲೆ ಅಕ್ಕಿ ಮತ್ತು ಕೊತ್ತಂಬರಿ ಕಾಳು, ಉಳ್ದಂಥವು ಏನೇನ್ದಾವ್ರಿ, ಮತ್ತು ಉದ್ದಿನ ಬೇಳೆ, ಆಮೇಲೆ ಜೀರಿಗೆ, ಇವೆಲ್ಲ ಹಾಕಿದೀವ್ರಿ. ಅದ್ರ ಜೊತೆ ನಾವು ಕೆಂಪು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ರಲ್ಲ, ಅದನ್ನು ಒಂದು ಹಾಕೊಂಡಿವಿ, ಒಂದು ಇನ್ನೊಂದು ಕಡೆ ಹಾಕೋತೀವಿ. ಸೊ ಇವನ್ನೆಲ್ಲ ಏನು ಮಾಡಪ್ಪ ಅಂತಂದ್ರೆ ಸ್ವಲ್ಪ ನಮ್ಮ ಡ್ರೈ ರೋಸ್ಟ್ ಅಂದ್ರೆ ಹುರ್ಕೊಳ್ಬೇಕ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗಲ್ರಿ. ಆಮೇಲೆ ಅದ್ರದ್ದೊಂದು ಮಸ್ತಾಗಿ ಸ್ಮೆಲ್ ಬರ್ತಿರ್ತೈತ್ರಲ್ಲ, ಅಲ್ಲಿ ತನನು ನೀವು ಹುರಿಬೇಕಾಕೈತಿ. ಸೊ ಇಷ್ಟು ಬಂದ್ರೆ ಸಾಕ್ರಿ. ಸ್ವಲ್ಪ ಬೆಚ್ಚಗಾದು ಅಂದ್ರೆ ಮುಗಿದೋದು. ಇಷ್ಟು ನಾವೇನು ಮಾಡೋದು ಅಂತಂದ್ರೆ ನಾವೊಂದು ಮಿಕ್ಸರ್ ಜಾರ್ದಾಗ ಹಾಕಿದೀವಿ. ಇನ್ನು ಅದ್ರ ಜೊತೆ ನಾವು ಕೊಬ್ಬರಿ ಹಾಕಿದೀವಿ. ನಿಮಗೆ ಇದೇ ಕೊಬ್ಬರಿ ತೋರಿಸಲಿಲ್ಲ, ನೆನಪಿಟ್ಕೊರಿ. ಕೊಬ್ಬರಿ ಹಾಕಿದೀವಿ, ಶುಂಠಿ ಕಟ್ ಮಾಡಿ ಹಾಕಿದೀವಿ, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ನೆಕ್ಸ್ಟ್ ರೀ ಕರಿಬೇವೆಲೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲಿ ಹಾಕಿದ್ವಿ. ಸ್ವಲ್ಪ ಉಪ್ಪು ಹಾಕ್ರಿ, ಭಾಳ ಹಾಕಕ್ಕೆ ಹೋಗ್ಬೇಡ್ರಿ. ಆಮೇಲೆ ಒಂದೆರಡು ಮೆಣಸಿನ್ಕಾಯಿ ಹಾಕಿ ಒಂದ್ಸಲ ಗ್ರೈಂಡ್ ಮಾಡಿದ್ಮೇಲೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ಪೂರ್ತಿ ಅದನ್ನು ಚೆನ್ನಾಗಿ ಸಣ್ಣಂಗಿ ಪೇಸ್ಟ್ ಮಾಡಿ ಇಟ್ಕೊರಿ. ಇಷ್ಟು ಮಾಡಿ ನೀವು ರೆಡಿ ಇಟ್ಕೊಂಡ್ಬಿಡ್ರಿ. ಇನ್ನು ಆಗಲೇ ನಾವು ನೆನ್ಸಕ್ಕಿಟ್ಟಿದ್ದೀವಲ್ಲ ಕಡ್ಲಿಬೇಳೆ, ಒಂದು ತಾಸು ಆದ್ಮೇಲೆ ನೆನೆದಿರ್ತಾವು. ನೆನೆದದ್ದನ್ನು ನೀವು ನೋಡ್ಬೋದು. ಹಿಂಗೆ ನೆನೆದದ್ದಪ್ಪ ಅಂತಂದ್ರೆ ಅವನು ಆ ನೀರು ಬಸದು ಒಂದು ಮಿಕ್ಸರ್ ಜಾರ್ದಾಗ ಹಾಕ್ರಿ ಅವನ್ನ. ಇವನು ನಾವು ಗ್ರೈಂಡ್ ಮಾಡ್ದೋತಿ, ಬಟ್ ಹಂಗೆ ಹಾಕಂಗಿಲ್ಲ. ಅದ್ರ ಜೊತೆ ಒಂದು 2 ಮೆಣಸಿನ್ಕಾಯಿ ಸಣ್ಣಂಗೆ ಕಟ್ ಮಾಡಿಗಿರಿ. ಅದ್ರ ಜೊತೆ ಸ್ವಲ್ಪ ನೀವು ಕರಿಬೇವು, ಆಮೇಲೆ ಅರ್ಶಿನ ಪುಡಿ, ಬೇಕಂದ್ರೆ ಸ್ವಲ್ಪ ಇಂಗು, ಅದರಿಂದ ಭಾಳ ಚಲೋ ಆ್ಯಸಿಡಿಟಿ ಆಗಂಗಿಲ್ಲ. ಆಮೇಲೆ ನೋಡ್ರಿ ಸ್ವಲ್ಪ ನಾವು ಈ ಜೀರಿಗೆ ಹಾಕಿದೀವಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ರೀ ಸ್ವಲ್ಪ ಅದ್ರಾಗೂ ಉಪ್ಪನ್ನ ನಾವು ಹಾಕ್ಬೇಕಾಕೈತಿ. ಇಷ್ಟೆಲ್ಲ ಮಾಡಿ ನೀವೇನು ಮಾಡ್ಬೇಕ್ರಿ, ಪೂರ್ತಿ ಇದನ್ನ ಗ್ರೈಂಡ್ ಮಾಡಬೇಕು. ಅಂದ್ರೆ ಪೂರ್ತಿ ಪೇಸ್ಟ್ ಅಲ್ರಿ, ಸ್ವಲ್ಪ ತರಿ ತರಿಯಾಗಿ ಇರ್ಲ್ರಿ. ಇಷ್ಟು ಮಾಡಿದ್ರೆ ಚಲೋ. ಇನ್ನು ಈ ಕಡೆ ಒಂದು ಪಾತ್ರೆದಾಗ ನೀರು ಕಾಯಕ್ಕೆ ಇಟ್ಟಿದ್ದೀವಿ ಅಂದ್ರೆ ನಾವು ಏನು ಮಾಡೋರ್ದೇವು ನಿಮ್ಗೆ ಗೊತ್ತಾಗ್ತೈತೆ ಮುಂದೆ. ಆದ್ರೆ ಒಂದು ಕಡೆ ನೀರು ಕಾಯಕ್ಕೆ ಇಡ್ರಿ. ಈಗ ನಾವೇನು ಚೆನ್ನಾಗಿ ಗ್ರೈಂಡ್ ಮಾಡಿದ್ದೀವ್ರಲ್ಲ, ಇದನ್ನ ಒಂದು ಪ್ಲೇಟ್ನ್ಯಾಗ ತಕೊಂಡು ನಾವು ಅದ್ರಲ್ಲಿ ಬಾಲ್ಸ್ ಮಾಡೋಣ. ಅಂದ್ರೆ ಉಳ್ಳಿ ಮಾಡೋಣ ಅಂದ್ರೆ ಒಂದೊಂದು ಗುಂಡು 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 ಬಾಲ್ಗತ್ಲೆ ಮಾಡೋಣ ರೀ, ಉಂಡಿಗತ್ಲೆ ಸಣ್ಣ ಸಣ್ಣ ಸಣ್ಣ. ನಿಮ್ಗೆ ಸೈಜ ನೋಡ್ರಿ, ಸಣ್ಣ ಬೇಕಂದ್ರೆ ಸಣ್ಣ ಇಲ್ಲ ದೊಡ್ಡ. ಈ ಕಡೆ ಒಂದು ತೂತಿಂದ ಈ ರೀತಿ ಚಾನಿಗೆ ಐತಿ, ನಾವು ಅದಕ್ಕೆ ಎಣ್ಣೆ ಹಚ್ಚಿ ಇಟ್ಟಿದ್ದೀವಿ, ಸ್ಟೀಮ್ ಮಾಡೋದೈತ್ರಿ ಇಲ್ಲಿ. ಸೊ ನೋಡ್ರಿ, ಅಂದ್ರೆ ಏನ್ರದ ಉಗಾ ಬರ್ಸೋದು ಬಡಿಸೋದ ಮಾಡ್ತಾರಲ್ಲ ಅದಕ್ಕೆ. ಈಗ ನೋಡ್ರಿ, ಸ್ವಲ್ಪ ನಾವು ಈ ರೀತಿ ಉಂಡೆ ಮಾಡಿ ಇಟ್ಕೊಂಡಿವಿ. ನೀವು ಇದಕ್ಕಿಂತ ಸಣ್ಣ ಮಾಡ್ಬೋದ್ರೆ, ನಾವು ಇಷ್ಟು ಮಾಡಿದೀವಿ, ನೀವು ಇದಕ್ಕಿಂತ ಸಣ್ಣ ಮಾಡ್ಬೋದು, ದೊಡ್ಡ ಮಾಡ್ಬೋದು, ಸೈಜ್ ನಿಮ್ಗೆ ಇಷ್ಟು ಪ್ರಕಾರ ಮಾಡಿ. ಈಗ ಈ ಕಡೆ ನೀರು ಪೂರ್ತಿ ಕುದಿಯತ್ತಾವು, ನಾವು ಇದಕ್ಕೆ ಸ್ಟೀಮ್ ಮಾಡಕ್ಕೆ ಮೇಲ್ಗಡೆ ತಂದ ಈ ತೂತಿನ ಚಾನಿಗೆ ಅದ್ರಾಗ ಇವು ಉಂಡಿದಾವ್ರಲ್ಲಿ ಅವನ್ನ ಇಟ್ಬಿಟ್ಟಿವು. ಸ್ವಲ್ಪ ಬಿಟ್ಟು ಕೂಡಲೇ ನೀವು ಒಂದು ಲಿಡ್ ಕ್ಲೋಸ್ ಮಾಡಿರಿ, ಒಂದು 2ರಿಂದ 3 ನಿಮಿಷ ನೀವು ಚೆನ್ನಾಗಿ ಆ ಸ್ಟೀಮ್ ಮಾಡಕ್ಕೆ ಬಿಡಬೇಕು. ಈಗ ನೋಡ್ಬೋದ್ರಿ ಪೂರ್ತಿ ಸ್ಟೀಮ್ ಆಗ್ಯಾವ. ಇನ್ನು ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ್ಕೆ ಇಡೋಣ ರೀ. ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ನಾವು ಅದ್ರಾಗ ಸಾಸ್ವಿ ಚಟಪಟ ಅನ್ನತ್ತಿರ್ತಾವು. ಅವಾಗ ನಾವು ತೊಗೊಂಡಂಥದ್ದು ಇನ್ನೊಂದು ಕೆಂಪು ಒಣಮೆಣ್ಸಿನ್ಕಾಯಿ ಐತಿರಲ್ಲ ಅದನ್ನ ಹಾಕಿದ್ವಿ. ಆಮೇಲೆ ಈರುಳ್ಳಿ ಸಣ್ಣಂಗಿ ಕಟ್ ಮಾಡಿ ಇಟ್ಟಿದ್ದೇವ್ರಲ್ಲ ಅವನು ತಂದ ನೀವು ಸ್ವಲ್ಪ ಎಣ್ಣೆಗ ಫ್ರೈ ಮಾಡ್ಬೇಕ್ರಿ. ನೆಕ್ಸ್ಟ್ ಕರಿಬೇವೆಲೆ ಬೇಕಂದ್ರೆ ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ರಿ, ಯಾಕಂದ್ರೆ ಆಗಲೇನು ಹಾಕಿದ್ದೀವಿ, ಇನ್ನೊಂದು ಸ್ವಲ್ಪ ಕರಿಬೇವೆಲೆ ಹಾಕೊಂಡು ಒಗ್ಗರಣೆಗೆ ಚಲೋ ಆಗ್ತೈತಿ. ನೆಕ್ಸ್ಟ್ ನಾವು ಗ್ರೈಂಡ್ ಮಾಡಿ ಇಟ್ಟಿದ್ದೇವ್ರಲ್ಲ ಮೊದ್ಲಿಗೆ ಮಸಾಲೆ ಮಸ್ತ್ ಆಗಿತ್ತು ನೋಡ್ರಿ. ಸೊ ಆ ಮಸಾಲೆಯನ್ನ ತಂದ ನಾವೀಗ ಚೆನ್ನಾಗಿ ಇಲ್ಲಿ ಹಾಕಿ ಚಲೋ ತಂಗಿ ಅದನ್ನ ಮಿಕ್ಸ್ ಮಾಡ್ಬೇಕ್ರಿ. ಅದನ್ನ ಪೂರ್ತಿಯಾಗಿ ನೀವು ಬಿಸಿ ಮಾಡಬೇಕು. ಅದು ಬಿಸಿ ಆದ್ಮೇಲೆ ಅದ ಮಸಾಲೆ ಡಬ್ಬ್ಯಾಗನ ಸ್ವಲ್ಪ ನಾವು ನೀರು ಹಾಕೊಂಡ ಇಲ್ಲಿ ತಂದು ಸುರಿದು ಮಿಕ್ಸ್ ಮಾಡ್ಬೇಕ್ರಿ. ಪೂರ್ತಿಯಾಗಿ ಅದನ್ನ ನೀವು ಬಿಸಿ ಹಾಕ ಬಿಡಬೇಕು. ಈ ರೀತಿ ಭಾಳ ಅಂದ್ರೆ ಭಾಳ ಭಾರಿಯಾಗಿ ಬರ್ತದೆ. ಸೊ ಅದು ಸ್ವಲ್ಪ ಕುದಿ ಬರಾಕೈತ್ರಿ. ಕುದಿ ಬರುವಾಗ ನಾವು ಮಜ್ಜಿಗೆ ಮಾಡಿದ್ದೆವು. ಈಗ ಗ್ಯಾಸ್ ಪೂರ್ತಿ ಸಣ್ಣ ಮಾಡ್ರಿ, ಮಜ್ಜಿಗೆ ಮಾಡಿ ಇಟ್ಟಿದ್ದೇವ್ರಲ್ಲ ಆ ಮಜ್ಜಿಗೆ ತಂದ ಇಲ್ಲಿ ಹಾಕ್ರಿ. ನೀವು ಹೆಚ್ಚಿಗೆ ಮಾಡಿದ್ರೆ ನಡಿತೈತಿ, ಇಷ್ಟ ಇಷ್ಟ ಅಂತ ಏನಿಲ್ರಿ, ಮಜ್ಜಿಗೆ ಜಾಸ್ತಿನೂ ಹಾಕ್ಬೋದು ಕಡಿಮೆನೂ ಹಾಕ್ಬೋದು. ಒಟ್ಟು ನಿಮ್ಮ ಇಷ್ಟದ ಪ್ರಕಾರವಾಗಿ ಮನಸ್ಸು ಪೂರ್ತಿಯಾಗಿ ಮಾಡ್ರಿ, ಭಾಳ ಚಲೋ ತಂಗಿ ಬರ್ತೈತಿ. ಸೊ ನೆಕ್ಸ್ಟ್ ನೋಡ್ಬೋದು ನೀವು, ನಾವು ಸ್ವಲ್ಪ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ. ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಇನ್ನೊಂದ್ಸಲಿ ಅದನ್ನ ನಾವು ತಿರುವಾಡತ್ತೀವಿ. ಸ್ಟೀಮ್ ಮಾಡಿ ಇಟ್ಟಿದ್ದೀವ್ರ ಇವು ಕಡ್ಲಿಬೇಳೆ ಉಂಡಿ, ಕಡ್ಲಿಬೇಳೆ ಬಾಲ್ಸ್ ಅನ್ಬೋದ್ರಿ. ಸೊ ಅವನ್ನ ತಂದ ನಾವು ಇಲ್ಲಿ ಹಾಕ್ಬೇಕ್ರಿ. ಎಲ್ಲಾನು ಈ ರೀತಿ ಹಾಕಿ ಗ್ಯಾಸ್ ಮೀಡಿಯಂ ಫ್ಲೇಮ್ದಾಗ ಇರ್ತೈತಿ. ಸೊ ಹಾಕಿ ನೀವು ಚಲೋ ತಂಗಿ ತಿರುವಾಡ್ಬೇಕ್ರಿ. ನೆನಪತ್ತನ್ರಿ Bonda soup ನಾವು ಮಾಡಿದ್ದು. ಆ ಬೋಂಡಾ ಸೂಪ್ ಇನ್ನ ಯಾರೇ ನೋಡಿಲ್ಲಪ್ಪ ಅಂತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಕೊಡ್ತೇನೆ ರೀ, ಇನ್ನೊಮ್ಮೆ ನೋಡ್ರಿ, ಟ್ರೈ ಮಾಡ್ರಿ, ಭಾಳ ಚಲೋ ಇರ್ತೈತಿ. ಸೊ ನೋಡ್ಬೋದ್ರಿ, ಈ ರೀತಿಯಾಗಿ ನೀವು ಕಂಪ್ಲೀಟಾಗಿ ಅದನ್ನು ಸ್ವಲ್ಪ ಕುದಿಸ್ಬೇಕ್ರಿ. ಕುದಿಸಿದಾದ್ಮೇಲೆ ರೆಡಿ ಆಕೈತಿ. ಇದನ್ನ ಹೆಂಗಪ್ಪ ಅಂತಂದ್ರೆ ನೀವು ಅನ್ನದ ಜೊತೆನೂ ತಿನ್ಬೋದು, ಹಂಗನೂ ತಿನ್ಬೋದು ರೀ. ಹಂಗಂದ್ರೆ ಇದನ್ನ ಒಟ್ಟು ಸೂಪ್ ಗತ್ಲೆ ಹಾಕೊಂಡು ಅದ್ರ ಜೊತೆ ನೀವು ಸ್ಪೂನ್ ತೊಗೊಂಡು ತಿಂದ್ರೂ ಭಾರಿ ಅಂದ್ರೆ ಭಾರಿ ಇರ್ತೈತಿ. ಸೊ ಕಾಂಬಿನೇಷನ್ ಬೇಕಾಗಿಲ್ರಿ, ನೀವು ಕಾಂಬಿನೇಷನ್ ತೊಗೋತೀರಂದ್ರೆ ತಗೊಳ್ಬೋದು. ಸೊ ಇಷ್ಟು ಸರಳವಾಗಿ ಒಂದು ಬಹಳ ಭಾರಿಯಾದಂತಹ ಈ ಒಂದು ರೆಸಿಪಿಯನ್ನು ನೀವು ಇನ್ನೂ ಟ್ರೈ ಮಾಡಿಲ್ಲಪ್ಪ ಅಂತಂದ್ರೆ ಯಾಕೆ ಬಿಡ್ತೀರಿ, ಟ್ರೈ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ. ನೀವು ಯಾರೇ ಹೊಸದಾಗಿ ನೋಡತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಮಾಡಿದ್ರಿ ಅಂತಂದ್ರೆ ಬೇರೆದವ್ರಿಗೂ ಮಾಡಕ್ಕೆ ಹೇಳ್ರಿ. ಸೊ ಈ ವಿಡಿಯೋ ಬಗ್ಗೆ ತಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಂಗ ನಮ್ಮ ಇನ್ನೂ ಎರಡು ಚಾನಲ್ದವು, ಅವಕ್ಕೂ ಭೇಟಿ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೇನಿಲ್ರಿ ಹೇಳಕ, ಅಡಿಗೆ ರೆಡಿ ಐತಿ, ತಿನ್ನೋದೊಂದು ಬಾಕಿ ಐತಿ. ಸೊ ಕ್ವಾಲಿಟಿ ವಿತ್ ಲವ್ ರೆಸಿಪೀಸ್ಗಳಿಗಾಗಿ Saviruchiya sobagu ಸಬ್ಸ್ಕ್ರೈಬ್ ಮಾಡಿ.